Hello friends, welcome to the my channel. ನೀವು ಒಗಟುಗಳನ್ನು ಬಿಡಿಸಬಲ್ಲಿರಾ? ಬುದ್ಧಿವಂತರಿಗೆ ಮಾತ್ರ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮೊದಲನೇ ಒಗಟು: ಅಂಗೈ ಅಗಲ ಕೆರೆ, ಕೆರೆ ನೀರಿಗೆ ಬೇರು, ಬೇರಿಗೆ ಬೆಂಕಿ. ಉತ್ತರ ಹೇಳಿ. ಉತ್ತರ ದೀಪ. ಎರಡನೇ ಒಗಟು: ಹಾಸಿಗೆ ಹಾಸಲಿಲ್ಲ, ನೆಲದ ಮೇಲೆ ಮಲಗಲಿಲ್ಲ. ಉತ್ತರ ಹೇಳಿ. ಉತ್ತರ ಬೆಡ್, ಗಾದಿ. ಮೂರನೇ ಒಗಟು: ತಲೆ ಇಲ್ಲ, ಕೈಕಾಲು ಇಲ್ಲ, ಮೂಲ್ಯಾಗ ಕುಂತು ಮಾತಾಡುತ್ತೆ. ಉತ್ತರ ಕಮೆಂಟ್ ಮಾಡಿ. ಉತ್ತರ ರೇಡಿಯೋ. ನಾಲ್ಕನೇ ಒಗಟು: ಬೆರಳು ಇಟ್ಟರೆ ತಣ್ಣಗೆ, ಹೊಟ್ಟೆಗೆ ಹೋದರೆ ನುಣ್ಣಗೆ. ಉತ್ತರ ಹೇಳಿ. ಉತ್ತರ ಸಾರಾಯಿ. ಐದನೇ ಒಗಟು: ಆಕಾಶಕ್ಕೆ ಏರುವಾಗ ಎರಡು ರೆಕ್ಕೆ, ಭೂಮಿಗಿಳಿಯುವಾಗ ಎರಡು ಕಾಲು. ಉತ್ತರ ಹೇಳಿ. ಉತ್ತರ ವಿಮಾನ. ಇದರಲ್ಲಿ ನಿಮಗೆ ಯಾವುದಕ್ಕೆ ಉತ್ತರ ಗೊತ್ತಿತ್ತು ಕಮೆಂಟ್ ಮಾಡಿ ಹೇಳಿ.